ಹಲೋ, ಹಾಯ್, ನಮಸ್ಕಾರ ಫ್ರೆಂಡ್ಸ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಕೆಲವ್ರಿಗೆ ಗೊತ್ತಾಗಿರ್ಬೋದು, ತಮ್ನೇಲೆಲ್ಲ ನೋಡಿ ನಾನು ಏನು ವೀಡಿಯೋ ಮಾಡ್ತಾಯಿದ್ದೀನಿ ಇವತ್ತು ಅಂತಂದೇಳಿ. ಇದೊಂದು ಇನ್ಫಾರ್ಮೇಷನ್ನು, ಹಾಗೆ ಯಾವುದೇ ರೀತಿ ಈ ಈ ಥರ ಫೇಕ್ ಅಂತೂ ಅಲ್ಲ. ಇದು ನನ್ನ ಫ್ರೆಂಡ್ ಅವಳು ವಿನೋದ ಅಂತಂದೇಳಿ, ನನ್ನ ಕ್ಲಾಸ್ಮೇಟು. ಹೈಸ್ಕೂಲಿಂದನೂ ಅವಳು ನನಗೆ ಕ್ಲಾಸ್ಮೇಟು. ಅವಳು ಒಂದಿಷ್ಟು ಆನ್ಲೈನ್ ಪ್ರೋಸೆಸ್ ಮಾಡಿಕೊಡ್ತಾಳೆ ನಿಮಗೆ. ನಂಬರ್ ಕೂಡ ಹಾಕಿರ್ತೀನಿ, ಹಾಗೇ ಡಿಸ್ಕ್ರಿಪ್ಷನಲ್ಲಿ ಕೆಳಗಡೆ ಲಿಂಕ್ ಕೂಡ, ಅದು ಏನೇನು ಏನೇನು ಮಾಡಿಸಿ ಕೊಡ್ತಾಳೆ ಅವಳು ಅದರದ್ದೆಲ್ಲನೂ ಲಿಂಕು ಕೂಡ ಕೆಳಗಡೆ ಬಾಕ್ಸ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬೇಕಾ ಎಲ್ಲ ನಿಮಗೆ ನಾನು ಹೇಳೋದ್ರಲ್ಲಿ ಒಂದು ಸ್ವಲ್ಪ ಏನಾದರೂ ಮಿಸ್ಟೇಕ್ ಆಯಿತು, ಏನಾದರೂ ಆಯ್ತಂದರೆ ನೀವು ಅಲ್ಲಿ ಓದಿಕೊಂಡು ಆ ನಂಬರ್ಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ನಂಬರ್ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿರ್ತೀನಿ, ಹಾಗೆ ಕೆಳಗಡೆ ಕೂಡ ನಂಬರ್ ಕೊಟ್ಟಿರ್ತೀನಿ. ನೀವು ಹೋಗಿ ಚೆಕ್ ಮಾಡಿಕೊಂಡು ಹೋಗಿ ಖಂಡಿತ ನೀವು ಫೋನ್ ಮಾಡಿ ಕೇಳ್ಕೊಬೋದು. ಎಲ್ಲ ಅವಳು ಡೀಟೇಲ್ಸ್ ಎಲ್ಲ ಕೊಡ್ತಾಳೆ, ಪ್ರತಿಯೊಂದು ಡೀಟೇಲ್ಸು ಕೂಡ ಕೊಡ್ತಾಳೆ. ಏನೇನೆಲ್ಲ ಮಾಡಿಕೊಡ್ತಾಳೆ ಸಿಂಪಲ್ಲಾಗಿ ನಾನು ಎಲ್ಲನೂ ಹೇಳ್ತೀನಿ. ನನಗೆ ಕೆಲವೊಂದು ಸೆಂಟೆನ್ಸ್ ಮಿಸ್ಟೇಕ್ ಆಗ್ಬೋದು, ಬಟ್ ನನಗೆ ಎಷ್ಟು ಬರುತ್ತೋ ಅಷ್ಟು ಹೇಳ್ತೀನಿ. ನಿಮಗೆ ನನ್ನದ್ರಲ್ಲಿ ಏನಾದರೂ ಸ್ವಲ್ಪ ಮಿಸ್ಟೇಕ್ ಆಯಿತು, ನಿಮ್ಗೆ ಗೊತ್ತಾಗಲಿಲ್ಲ ಅಂದಾಗ ನೀವು ಅದನ್ನ ಕೆಳಗಡೆ ಎಲ್ಲ ಕೊಟ್ಟಿರ್ತೀನಿ, ನಾನು ಕೆಳಗಡೆ ಲಿಂಕ್ ಎಲ್ಲ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಬಾಕ್ಸಲ್ಲಿ ನೀವು ಕೆಳಗಡೆ ಹೆಸರು ಬರುತ್ತಲ್ಲ, ಅಲ್ಲಿ ಪ್ರೆಸ್ ಮಾಡಿದರೆ ಕೆಳಗಡೆ ಎಲ್ಲ ಓಪನ್ ಆಗಿಬಿಡುತ್ತೆ. ಏನೇನೆಲ್ಲ ಇದೆ ಏನಿಲ್ಲ ಅಂತಂದೇಳಿ ಪ್ರತಿಯೊಂದು ಅಲ್ಲಿ ಓಪನ್ ಆಗುತ್ತೆ ಫ್ರೆಂಡ್ಸ್. ನೀವು ಖಂಡಿತ ನೀವು ಅಲ್ಲಿ ನೋಡ್ಕೋಬೋದು ಏನೇನೆಲ್ಲ ಇರುತ್ತೆ ಏನಿಲ್ಲ ಅಂತ. ಇದು ಯಾವುದೇ ಥರದ ಫೇಕ್ ಅಂತೂ ಅಲ್ಲ. ಈ ಥರದಲ್ಲೇ ಫೇಕ್ ಇರಲ್ಲ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಬೇರೆಯವ್ರು ಹೆಂಗೆ ಏನೋ ಗೊತ್ತಿಲ್ಲ, ಬಟ್ ಇವಳು ನನ್ನ ಫ್ರೆಂಡು ಖಂಡಿತ ನಿಮ್ಗೆ ಯಾವುದೇ ಸಹಾಯ ಬೇಕಾದರೂ ಈ ಈ ಥರದ್ದಲ್ಲಿ ನಿಮ್ಗೆ ಏನು ಸಹಾಯ ಬೇಕಾದರೂ ಮಾಡಿಕೊಡ್ತಾಳೆ, ಓಕೆನಾ? ಏನೇನೆಲ್ಲ ಅಂತಂದೇಳಿ ಹೇಳ್ತೀನಿ. ವಿ ಎಲ್ ಎನ್ ಎಸ್ ತೆರಿಗೆ ಸಲಹೆಗಾರರ ಸೇವೆ, ಸೇವೆ ನಮ್ಮ ಸೇವೆಗಳು, ಆದಾಯ ತೆರಿಗೆ ಸಲ್ಲಿಕೆ, D D T D S returns return, ಸಾಲಗಳ ಸಾಲಗಳು ಮತ್ತು ನಿಧಿ ಟ್ರಸ್ಟ್, A G N G O V N G ಒಗಳು ಯೋಜನೆ ವರದಿ, ಎನ್ ಜಿ ಒಗಳಿಗೆ ವೇದ ಯೋಚನಾ ವರದಿ, ಲಾಭ ಮತ್ತು ನಷ್ಟ ಖಾತೆ ಬ್ಯಾಲೆನ್ಸ್ ಶೀಟ್, ಜಿ ಎಸ್ ಟಿ ನೋಂದಣಿ ಮತ್ತು ರಿಟರ್ನ್ಸ್ ರಿಟರ್ನ್ಸು ಮತ್ತು ಆಡಿಟ್ ಸೇವೆಗಳು. ಆಡಿಟ್ ಸೇವೆಗಳು ಅದೇ ಆಡಿಟ್ ಸೇವೆಗಳು ಅಂದರೆ ವ್ಯವಹಾರ, ವೃತ್ತಿಪರ ಮತ್ತು NGOಗಳು, ಟ್ರಸ್ಟ್, NGOಗಳು ಮತ್ತು ಟ್ರಸ್ಟ್, ಇದು ಆಡಿಟ್ ಸೇವೆಗಳು ಬರುತ್ತೆ. ಮತ್ತು ವಹಿವಾಟು ಪ್ರಮಾಣಪತ್ರ, ವಾರ್ಷಿಕ ವಾರ್ಷಿಕ ಅನುಸರಣೆ, ಕಂಪನಿ ನೋಂದಣಿ, C M A ವರದಿ, ಉದ್ಯಮಿ ನೋಂದಣಿ, ದರ್ಪಣ ಪ್ರಮಾಣಪತ್ರ, ಇ-ವೇ ಬಿಲ್ ಇ ಇ-ವೇ ಬಿಲ್ ಮತ್ತು ಪರವಾನಗಿ ಸೇವೆ ಮತ್ತು ಆಹಾರ ಪರವಾನಗಿ ಇತ್ಯಾದಿ. C M G C M E G P ಅರ್ಜಿ, ಮೌಲ್ಯಗಳ ಮಾಪನ ವರದಿ, ಆದಾಯ ತೆರಿಗೆ ಸೇವೆಗಳು, ಕಂಪನಿ ರಚನೆ, P M P M E G P ಅರ್ಜಿ, ಮುದ್ರಾ ಅರ್ಜಿ, C M E G P ಅರ್ಜಿ, ಶಿಕ್ಷಣ ಸಾಲ ಅರ್ಜಿ ಮತ್ತು ನಿವ್ವಳ ಮೌಲ್ಯ ಮೌಲ್ಯದ ಪ್ರಮಾಣಪತ್ರ, C C I B L L L L ವರದಿ, M S M E ವರದಿ, ಟ್ಯಾಲಿ ಸೇವೆ, ಹೊಸ ಪ್ರಾರಂಭ ಭಾರತದ ನೋಂದಣಿ, ಏಯ್ಟೀನ್ I I A C ನೋಂದಣಿ, ನೋಂದಣಿಗಳು, ಟ್ರೇಡ್ ವರ್ಕ್ ಮಾರ್ಕ್ಸ್ ಆನ್ಲೈನ್ ಅರ್ಜಿ, R O C filing filing L E L E L ಪ್ರಮಾಣಪತ್ರ ಎಲ್ ಇ ಪ್ರಮಾಣಪತ್ರ, ಏಯ್ಟೀನ್ ಜಿ ಪ್ರಮಾಣಪತ್ರ, F F C R A ಪ್ರಮಾಣಪತ್ರ, ಹನ್ನೆರಡು ಎ ಸಿ ಪ್ರಮಾಣಪತ್ರ, I S O ಪ್ರಮಾಣಪತ್ರ, ಪಿ ಇ ಪಿ ಎಫ್ ಹಿಂಪಡೆಯುವಿಕೆ, ವಿಮಾ ಸಾಲ, ವಿಮಾ ಸಲಹಾ, ಸಾಲ ಸೇ ಸಾಲ ಸಲಹೆ, ವೆಬ್ಸೈಟ್ ಲೋಗೋ ವಿನ್ಯಾಸ, ಆಮದು ರಫ್ತು ಕೋಡ್ ಸಂಖ್ಯೆ ಸಲಹೆಗಾರರು, ಎ ಸಿ ಸೇವೆಗಳು, ಇವಿಷ್ಟು ಮಾಡಿಕೊಡ್ತಾಳೆ. ನೀವು ಏನಾದ್ರು ನಂಬರ್ ಕೊಟ್ಟಿರ್ತೀನಿ, ಯಾವುದೇ ಅವಶ್ಯಕತೆ ಇದ್ದಲ್ಲಿ ಇದಕ್ಕೆ ಸಂಪರ್ಕ ಮಾಡಿ. ನಂಬರ್ ಕೂಡ ನನ್ನ ಸ್ಕ್ರೀನ್ ಮೇಲೆ ಹೋಗ್ತಾ ಇರುತ್ತೆ. ನಂಬರ್ ಎರಡು ನಂಬರ್ ಕೊಟ್ಟಿರ್ತೀನಿ, ಯಾವುದಕ್ಕಾದ್ರೂ ನೀವು ಫೋನ್ ಮಾಡಿ. ಏನಾದರೂ ಬಿಸ್ನೆಸ್ ಮಾಡ್ಕೊತ ಬಿಸ್ನೆಸ್ ಮಾಡ್ಕೋಬೇಕು, ನಮಗೆ ಸಾಲ ಬೇಕಿದ್ದರೆ ಈ ರೀತಿ ಎಲ್ಲ ಮಾಡಿಕೊಡ್ತಾಳೆ ಅವಳು. ಏನಾದರೂ ಫುಡ್ಡು ನೀವು ಫುಡ್ ಬಿಸ್ನೆಸ್ ಮಾಡಬೇಕಾ, ಆ ರೀತಿ ಸೇವೆಗಳು, ಆ ರೀತಿ ಇದೆಲ್ಲನೂ ಆನ್ಲೈನಲ್ಲಿ ಮಾಡಿಕೊಡ್ತಾಳೆ. ಖಂಡಿತ ನಿಮ್ಗೆ ಯಾರಿಗಾದ್ರೂ ಅವಶ್ಯಕತೆ ಇದ್ದಲ್ಲಿ ಖಂಡಿತ ನೀವು ಫೋನ್ ಮಾಡಿ ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರ್ ಕೂಡ ಕೊಟ್ಟಿರ್ತೀನಿ. ಯಾರಿಗಾದರೂ ಅವಶ್ಯಕತೆ ಇದ್ದಲ್ಲಿ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ. ಇದನ್ನು ಆದಷ್ಟು ಶೇರ್ ಮಾಡಿ ಮತ್ತು ಇದನ್ನು ಯೂಸ್ ಮಾಡ್ಕೊಳ್ಳಿ, ಆಯಿತಾ? ಯೂಸ್ ಮಾಡಿಕೊಂಡು ನಂಬರ್ ಫೋನ್ ಮಾಡಿ, ಅವ್ರು ಖಂಡಿತ ಮಾಡಿಕೊಡ್ತಾರೆ. ನೀವು ಇದನ್ನು ನೋಡ್ಕೋಬೋದು. ನಿಮ್ಗೆ ನಾನು ಆಗಲೇ ಹೇಳ್ದಾಗೆ ಕೆಳಗಡೆ ಎಲ್ಲ ಕೊಟ್ಟಿರ್ತೀನಿ. ಸ್ಕ್ರೀನ್ಶಾಟ್ ನೋಡ್ತೀನಿ ನಾನು, ಹಾಕೋದ್ರ ಹತ್ರ ಹಾಕ್ತೀನಿ. ಕೆಳಗಡೆ ಕೊಟ್ಟರೆ ಎಲ್ಲ ಆಗುತ್ತಲ್ವ? ನಂಬರ್ ಅಂತೂ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಅಲ್ಲಿ ಕೂಡ ನಂಬರ್ ಇರುತ್ತೆ, ಮೇಲೆ ತಮ್ನೇಲಲ್ಲೂ ಕೂಡ ನಂಬರ್ ಇರುತ್ತೆ. ಯಾರು ಬೇಕಾದರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಆಯಿತಾ? ಇವತ್ತಿನ ವಿಡಿಯೋ ಇಷ್ಟೇ. ಇದು ನನ್ನ ಫ್ರೆಂಡ್ ಮಾಡ್ತಾ ಇರೋದು, ಯಾ ಬೇರೆ ಯಾರೂ ಅಲ್ಲ, ಯಾವುದೇ ರೀತಿ ಫೇಕ್ ಅಂತೂ ಅಲ್ಲ. ಬೆ ಈ ಥರದಲ್ಲಿ ಫೇಕ್ ಇರಲ್ಲ ಅಂತ ನನಗೆ ಅನಿಸಿಕೆ, ಬಟ್ ಹೆಂಗೆ ಏನೋ ಗೊತ್ತಿಲ್ಲ. ಬಟ್ ನಾನು ನನ್ನ ಫ್ರೆಂಡ್ ಹೇಳಿರೋದ್ರಿಂದ ನಾನು ಮಾಡ್ತಾಯಿದ್ದೀನಿ. ನಿಮಗೆ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಖಂಡಿತ ಅವಳು ಮಾಡಿಕೊಡ್ತಾಳೆ, ಆಯಿತಾ? ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಚಾನಲ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಖಂಡಿತ ನಿಮಗೆ ಈ ಇದು ಯೂಸ್ ಆಗುತ್ತೆ. ಓಕೆನಾ? ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ನಿಮಗೆ ಇದ್ರ ಬಗ್ಗೆ ಏನಾದರೂ ಕಮ್ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಖಂಡಿತ ನಾನು ಮುಂದೆ ಅದ್ರ ಬಗ್ಗೆ ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಆಯಿತಾ? ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್.